ಈಗ ನಾವು ಏನ್ ಹೇಳ್ತಾವಂದ್ರ, ಈಗ ನಮಗೆ ಬಾಹ್ಯವಾಗಿ ಬೆಂಬಲ ಕೊಡ್ತಾ ಇದಾರೆ. ನಿತೀಶ್ ಕುಮಾರ್ ಬಿಹಾರದವರು, ನಿತೀಶ್ ಕುಮಾರ್ ಈಗ ಕಾಂಗ್ರೆಸ್ಸಿಗೆ ಬರ್ತಾ ಇದಾರೆ. ಸೊ ಆದ್ರಿಂದ ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡ್ಬೇಕು ಅಂತ ಹೇಳಿ ಒಳಗಡೆ ಎಲ್ಲ ನಡೆದದವೆ. ಸೊ ಈಗ ಇನ್ನೂರ ನಲವತ್ತು ಸೀಟ್ ಬಿಜೆಪಿ ಏನದವಲ್ಲ, ಆ ಹೊರತುಪಡಿಸಿದ ಅಲಯನ್ಸ್ ಪಾರ್ಟಿಗಳದವಲ್ಲ, they are supporting to the Congress. B J P ಸ್ವತಂತ್ರವಾಗಿ ಮುನ್ನೂರ ಮೇಲೆ ಗೆಲ್ತದೆ ಅಂತ ಹೇಳಿದ್ರು. ಈಗ ಇನ್ನೂರ ನಲವತ್ತು ಗೆದ್ದಿದೆ. ಬಿಜೆಪಿ ಸ್ವತಂತ್ರವಾಗಿ ಇನ್ನೂರ ನಲವತ್ತು ಗೆದ್ದಿದೆ. ಮುನ್ನೂರ ಮೂರು ಸೀಟ್ನಲ್ಲಿ ಅರವತ್ತು ಸೀಟನ್ನ ಅರವತ್ತ್ ಮೂರು ಸೀಟನ್ನ ಕಳ್ಕೊಂಡಿದೆ. ಅರವತ್ತರಿಂದ ಅರವತ್ಮೂರು ಸೀಟ್. ಎ ಬಿ ಬಸವರಾಜ್ ನಮಸ್ಕಾರ. ನಮಗೆ ಈ ರಿಸಲ್ಟ್ ಏಕಾಂಗಿಯಾಗಿ ಪಾಪ ಅಜ್ಜಿ ತಂದೆಯನ್ನ ಕಳೆದುಕೊಂಡಂತ ನಮ್ಮ ಖರ್ಗೆ ಸಾಹೇಬರು ಮತ್ತೆ ಅಜ್ಜಿ ಕಳ್ಕೊಂಡಂತ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತೆ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇವರೆಲ್ಲರ ಹೋರಾಟದ ಫಲ. ಅದರಲ್ಲಿ ನಂದು ಸ್ವಲ್ಪ ಅಳಿಲು ಸೇವೆ. ಇಡೀ ಭಾರತದಾದ್ಯಂತ ನಾವು ನಾವು ಹೇಳಿದ್ವಿ, ಇಷ್ಟು ಬರ್ಬೋದು, ನಾವು ಮೆಜಾರಿಟಿಗೆ ಸನಿಹಕ್ಕೆ ಬರ್ಬೋದು ಅಂತ ಹೇಳಿದ್ವಿ. ಹಿಂಗಾಗಿ ಪ್ರಧಾನಮಂತ್ರಿಯನ್ನ ಮೋದಿಯವರನ್ನ ಮಾಡಲಿಕ್ಕೆ ಬಹಳ ಅಲಯನ್ಸ್ ಪಾರ್ಟಿಗಳು ಇಷ್ಟ ಇಲ್ಲ ಕಾರಣ. ಆದ್ರಿಂದ ಈಗ ಬಿಜೆಪಿ ಸರ್ಕಾರವನ್ನ ಫಾರ್ಮ್ ಮಾಡಲಿಕ್ಕೆ ತಿಣ್ಕಾಡದ ಕರೆ, ಕುದುರೆ ವ್ಯಾಪಾರ ಅವೆಲ್ಲ ನಡೀತದವೆ. ಸೊ ಆ ಕಾರಣದಿಂದ ಈಗಾಗಲೇ ರಾಹುಲ್ ಗಾಂಧಿ ಪ್ರಧಾನಿ ಮಾಡಲಿಕ್ಕೆ, ಕಾಂಗ್ರೆಸ್ ಅನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ, ಒಟ್ಟು ಯಾರೇ ಆಗಲಿ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿ ಆಗ್ತಾರೆ. ತೆರೆ.